ಅಂದರೆ ಪೋಷಕಾಂಶಗಳ ಅವಶ್ಯಕತೆ ಬಹಳವಾಗಿರುತ್ತದೆ. ನಿರಂತರವಾಗಿ ಬೆಳೆಯನ್ನು ಬೆಳೆಯುವುದರಿಂದ ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾಗುತ್ತದೆ. ಈ ಕೊರತೆಯನ್ನು ನೀಗಿಸಲು ರೈತರು ಅನೇಕ ರೀತಿಯ ಗೊಬ್ಬರಗಳನ್ನು ಬಳಸುತ್ತಾರೆ. ಬೇರೆ ಬೇರೆ ಗೊಬ್ಬರಗಳಲ್ಲಿ ವಿಭಿನ್ನ ಪೋಷಕಾಂಶಗಳು ಬೇರೆ ಬೇರೆ ಪ್ರಮಾಣದಲ್ಲಿ ಇರುತ್ತವೆ. ಆದರೆ ಯಾವುದೇ ರಸಗೊಬ್ಬರದಲ್ಲಿ ಎಲ್ಲಾ ರೀತಿಯ ಪೋಷಕಾಂಶಗಳು ಪೂರ್ಣ ಪ್ರಮಾಣದಲ್ಲಿ ಇರುವುದಿಲ್ಲ. ಇದೇ ರೀತಿಯ ಒಂದು ಪೋಷಕಾಂಶದ ಹೆಸರು ಜಿಂಕ್, ಅಂದರೆ ಸತು. ಈ ಪೋಷಕಾಂಶವು ಸುರಕ್ಷಾ ಅಂಶದ ಅಡಿಯಲ್ಲಿ ಬರುತ್ತದೆ ಹಾಗೂ ಇದು ಬೆಳೆಗಳಿಗೆ ಬಹಳ ಉಪಯುಕ್ತವಾದ ಪೋಷಕಾಂಶ. ಇದು ಗಿಡಗಳ ಚಯಾಪಚಯನ ಎನ್ಸೈಮ್ಸ್ನ ಕೆಲಸ, ಅಯಾನ್ಸ್ಗಳ ಚಲನೆಯಲ್ಲಿ ಬಹಳ ಉಪಕಾರಿಯಾಗಿದೆ ಹಾಗೂ ಎಲ್ಲಾ ರೀತಿಯ ಆರೋಗ್ಯಕರ ಮಣ್ಣಿನಲ್ಲಿ ದೊರಕುತ್ತದೆ. ಆದರೆ ಸತುವಿನ ಕೊರತೆ ಉಂಟಾದರೆ ಗಿಡಗಳ ಬೆಳವಣಿಗೆ ನಿಂತು ಹೋಗುತ್ತದೆ. ಜೊತೆಗೆ ಗಿಡಗಳಲ್ಲಿ ಅನೇಕ ರೀತಿಯ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಉದಾಹರಣೆಗೆ ಒಂದು, ಗಿಡಗಳ ಬೆಳವಣಿಗೆ ಆಗದಿರುವುದು. ಎರಡು, ಎಲೆಗಳು ಹಳದಿಯಾಗುವುದು ಹಾಗೂ ಕಾಂಡಗಳು ಹಸಿರಾಗಿರುವುದು. ಮೂರು, ಹೊಸ ಬಿಳಲುಗಳು ಇಲ್ಲದೇ ಇರುವುದು. ನಾಲ್ಕು, ಎಲೆಗಳ ತುದಿಯಲ್ಲಿ ಕಂದು ಬಣ್ಣಕ್ಕೆ ತಿರುಗುವುದು. ಐದು, ಹಣ್ಣುಗಳು ಹಾಗೂ ಹೂವುಗಳ ಉದುರುವಿಕೆ. ಈ ಸಮಸ್ಯೆಯನ್ನು ಹೋಗಲಾಡಿಸಲು green planet ತಂದಿದೆ power plant zinc sulphate thirty three percent. Foliar spray ಮೂಲಕ ಮಣ್ಣಿಗೆ ಸುಲಭವಾಗಿ ಸಿಂಪಡಿಸುವುದು. ಇದರಿಂದ ಆಗುವ ಲಾಭಗಳು ಈ ರೀತಿ ಇವೆ. ಒಂದು, ಇದು ಮಣ್ಣಿನಲ್ಲಿ ಸತುವಿನ ಕೊರತೆಯನ್ನು ದೂರಗೊಳಿಸಲು ಸಹಾಯ ಮಾಡುತ್ತದೆ. ಎರಡು, ಬೇರುಗಳ ಬೆಳವಣಿಗೆಯನ್ನು ಉತ್ತೇಜಿಸಲು ಸಹಾಯವಾಗಿದೆ. ಮೂರು, ದ್ಯುತಿಸಂಶ್ಲೇಷಣೆ ಕ್ರಿಯೆಯನ್ನು ಹೆಚ್ಚಿಸಲು ಸಹಾಯವಾಗಿದೆ. ನಾಲ್ಕು, ಎನ್ಸೈಮ್ಸ್ಗಳ ಕಾರ್ಯವನ್ನು ಹೆಚ್ಚಿಸಲು ಪೂರಕವಾಗಿದೆ. ಐದು, ಹೂವು ಹಾಗೂ ಹಣ್ಣುಗಳ ಹೆಚ್ಚುವಿಕೆ ಜೊತೆಗೆ ಉತ್ತಮ ಗುಣಮಟ್ಟದ ಬೆಳೆ ಲಭಿಸಲು ಸಹಾಯ ಮಾಡುತ್ತದೆ. ಆರು, ಫಸಲಿನ ಇಳುವರಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದನ್ನ ಬಳಸುವುದು ಅತ್ಯಂತ ಸುಲಭವಾದ ಕೆಲಸ. ಇದನ್ನು ಪ್ರತಿ ಎಕರೆ ಭೂಮಿಗೆ ನಾಲ್ಕು ಕಿಲೋಗ್ರಾಂನಂತೆ ಬಳಕೆ ಮಾಡಬೇಕು. ಗ್ರೀನ್ ಪ್ಲಾನೆಟ್ನ zinc sulphate thirty three percent ಬಳಕೆ ಮಾಡಿ ನಿಮ್ಮ ಫಸಲನ್ನು ಆರೋಗ್ಯಕರ ಹಾಗೂ ಸದೃಢವಾಗಿಸಿ. Green morning.